ನಮಸ್ಕಾರ ರೀ ಶರಣು ಶರಣಾರ್ಥಿಗಳು. ಚೊಂಗೆ ಹೆಸರು ಕೇಳಿರಲ್ಲ, ತಿಂದರ ತಿಂದಿರೇನ್ರಿ? ನೀವು ತಿಂದಿಲ್ಲ, ಒಮ್ಮೆ ನೋಡಿಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಇದು ಚೊಂಗೆ ಮನಿ. ಇದ್ರ ಮ್ಯಾಲೆ ಚಪಾತಿ ಲಟ್ಸಿದಂಗೆ ಗೋಧಿ ಹಿಟ್ಟನ್ನು ಉಳ್ಳಿ ಮಾಡ್ಕೊಂಡು ಲಟ್ಟಿಸ್ಬೇಕ್ರಿ. ಈ ಚಪಾತಿ ಹಿಟ್ಟು ನಾದ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ವಿಶೇಷ ಇರ್ತೈತಿ ಹಿಟ್ಟು. ಈ ಹಿಟ್ಟಿನ್ಯಾಗ ಸ್ವಲ್ಪ ಎಣ್ಣೆ ಹಾಕಿ, ಬೇಕಂದ್ರೆ ನೀವು ಹಾಲು ಹಾಕಿ ನಾದಿಟ್ಕೋಬೋದು. ಅದು ನೆನೆದ ಮ್ಯಾಲೆ ಲಟ್ಟಿಸಿ ಅದನ್ನು ಚಂದಂಗೆ ಎಣ್ಣೆ ಹಚ್ಚಿ ಬೇಯಿಸಿ, ಆನಂತರ ನೋಡಿರಿ, ಹಿಂಗೆ ನೀವು ಅದಕ್ಕೆ ತುಪ್ಪನೂ ಹಚ್ಚಿ ತಿರುಗಿಸ್ಬೋದು ಎರಡು ಕಡೆ. ಅದಕ್ಕೆ ಮ್ಯಾಲೆ ಹಾಕಕ್ಕೆ ನೀವು ಮೊದಲು ಏನಪ್ಪ ಅಂದ್ರೆ ಬೆಲ್ಲ ಜಜ್ಜಿ ಇಟ್ಕೋಬೇಕ್ರಿ. ಬೆಲ್ಲ, ಕಸ್ಕಸಿ, ಏಲಕ್ಕಿ, ಬಡೆ ಸೋಪು, ಕೊಬ್ಬರಿ, ಮತ್ತು ನೀವು ಬೇಕಂದ್ರೆ ಇವಕ್ಕೆ ಗೋಡಂಬಿ, ಬಾದಾಮಿ ಅವನು ಪುಡಿ ಮಾಡಿ ಹಾಕ್ಕೋಬೋದು. ಬಿಸಿ ಬಿಸಿ ಇದ್ದಾಗ ಇದನ್ನೆಲ್ಲ ಮ್ಯಾಲೆ ಉದುರಿಸಿ ಒಂದ್ರ ಮೇಲೆ ಒಂದು ಇಟ್ಟರೆ, ಹೇಳಿದ್ರನ ಬಾಯಾಗ ನೀರು ಬರ್ತಾವೆ ರೀ. ಚೊಂಗೆ ಅಂದ್ರೆ ಮೊಹರಂ ಅಂದ್ರೆ ನೋಡಿರಿ, ಬೀಳಗಿ ತಾಲೂಕಿನ ಬೂದಿಹಾಳದಾಗ ನಮ್ಮ ದೊಡ್ಡವ್ವ ಅದಾಳ, ಆಕಿ ಭಾರಿ ಮಸ್ತ್ ಮಾಡ್ತಾಳೆ ರೀ ಚೊಂಗೆ. ಬೀಳಗಿ ತಾಲೂಕಿಂದ ನಮಗೆ ಬಾಗಲಕೋಟೆಗೆ ಚೊಂಗೆ ತಂದು ಕೊಟ್ಟಾರ ನೋಡಿರಿ. ಅವು ರುಚಿನ ಭಾರಿ ಇರ್ತಾವೆ. ವರ್ಷದಾಗ ಒಂದೇ ಸಲ ಮಾಡೋದ್ರಿ ಅವನ್ನ, ಮಸ್ತ್ ಇರ್ತಾವೆ. ನಮ್ಮ ದೊಡ್ಡವ್ವ ಮಾಡಿದ ಚೊಂಗೆ ನೋಡಿರಿ, ನೀವು ಒಂದು ಸಲ ಮಾಡಿ ನೋಡಿರಿ, ಚೊಂಗೆ ರುಚಿ ನೋಡಿರಿ, ಮಸ್ತ್ ಇರ್ತಾವೆ. ನೋಡಿದ್ರನ ತಿನ್ಬೇಕನ್ನಿಸ್ತೈತಿ. ಚೊಂಗೆ ಸೂಪರ್.